ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯರು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನೀವಿಬ್ಬರು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ನಿಮ್ಮ ಜೊತೆ ನಿಮ್ಮ ವ್ಯಕ್ತಿ ಚೆನ್ನಾಗಿಲ್ಲ ಅಥವಾ ಚೆನ್ನಾಗಿರಬಹುದು, ಮೇಲ್ನೋಟಕ್ಕೆ ಮಾತ್ರ ಅವ್ರು ನಿಮ್ಮ ಜೊತೆ ಎಲ್ಲ ರೀತಿಯಿಂದಲೂ ಚೆನ್ನಾಗಿರುವ ಥರ ಇರುತ್ತೆ, ಬಟ್ ಮನಸ್ಸಿನಲ್ಲಿ ಒಂಥರ ಅಂದ್ಕೊಳ್ತಾ ಇರ್ತಾರೆ. ಅವರ ಬಿಹೇವಿಯರ್ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರಬಹುದು. ನಿಮ್ಮ ವ್ಯಕ್ತಿಯನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟರು ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಏನಾಗ್ತಾ ಉಂಟು ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ, ಅವರ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅನ್ನೋದು ನಿಮಗೆ ಇಬ್ಬರಿಗೂ ಕೂಡ ಗೊತ್ತಾಗಲ್ಲ. ಸೊ ನೀವು ಅದನ್ನು ಅವರ ಜೊತೆ ಕೇಳಿದ್ರು ಅವರು ಹೇಳಲ್ಲ, ಅವರಿಗೂ ಕೆಲವೊಮ್ಮೆ ಅದರ ಬಗ್ಗೆ ಅರಿವಿರಲ್ಲ. ಆದರೆ ನಿಜವಾಗಿಯೂ ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಏನಾಗುತ್ತೆ ನಿಮ್ಮಿಬ್ಬರ ಪ್ರೀತಿಯ ಜೀವನದಲ್ಲಿ, ಅವ್ರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ. ಕೆಲವೊಂದು ಸಲ ಅವರು ಮಾತನಾಡಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ, ಕಾಲ್ ಮಾಡಿದರೆ ಕಾಲ್ ತೆಗೆಯಲ್ಲ, ನಂಬರ್ ಬ್ಲಾಕ್ ಮಾಡಿರ್ಬೋದು. ಯಾಕೆ ಈ ಥರ ಎಲ್ಲ ಮಾಡ್ತಾರೆ, ಏನಾಗ್ತಾ ಉಂಟು ನಿಜವಾಗಿಯೂ ಅವರ ಮನಸ್ಸಿನಲ್ಲಿ, ಅವರಿಗೆ ನೀವು ಬೇಕಾ ಬೇಡವಾ, ನಿಮ್ಮ ಅಗತ್ಯ ಉಂಟು ಅವರಿಗೆ ಜೀವನದಲ್ಲಿ, ಅಥವಾ ಅವರ ಪ್ರೀತಿಯಲ್ಲಿ ಅವರು ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಜೀವನದಲ್ಲಿ ನೀವು ಯಾರು, ಏನಾಗ್ತಾ ಉಂಟು ಅನ್ನೋದನ್ನು ನಾವು ಇವತ್ತು ನೋಡುವ. ನೋಡಿ, ಈ ವಿಡಿಯೋದ ಅಗತ್ಯ ಏನು ಅಷ್ಟಕ್ಕೂ ಅಂತ ನೋಡೋದಾದರೆ, ಕೆಲವೊಂದು ಸಲ ನಿಮ್ಮವರು ನಿಮ್ಮ ಜೊತೆ ಮಾತನಾಡಲ್ಲ, ಮಾತನಾಡ್ತಾ ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಕೆಲವೊಂದು ಪ್ರಶ್ನೆಗಳನ್ನು ನೀವು ಕೇಳ್ಬೋದು, ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ನಿಮಗೆ ಕೆಲವೊಂದು ಆಲೋಚನೆಗಳು ಬರ್ಬೋದು. ಸಪ್ರೇಷನಲ್ಲಿ ಇದ್ರೂ, ಬ್ರೇಕಪ್ಪಲ್ಲಿ ಇದ್ರೂ ನಿಮ್ಮ ಮನಸ್ಸು ಪದೇ ಪದೇ ನಿಮ್ಮ ವ್ಯಕ್ತಿಯನ್ನು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರ ಜೊತೆ ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ಪ್ರೀತಿಯಲ್ಲಿದ್ದೀರಾ, ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ತಾ ಇರ್ತೀರಾ. ಯಾವುದೋ ಒಂದು ಸಿಚುವೇಶನ್ ಇರ್ಬೋದು, ಸಂದರ್ಭ, ಯಾವುದೇ ಒಂದು ಘಟನೆ ಇರ್ಬೋದು, ಅದು ಪದೇ ಪದೇ ನಿಮ್ಮನ್ನು ನೆನಪು ಮಾಡಿಸ್ತಾನೆ ಇರುತ್ತೆ ನಿಮ್ಮವರನ್ನು. ಹೀಗಾಗಿ ನಿಮಗೆ ಕೂಡ ಒಂದು ಕ್ಲಾರಿಟಿ ಬೇಕು, ಏನಾಗ್ತಾ ಉಂಟು ಈ ಪ್ರೀತಿಯಲ್ಲಿ, ಏನಾಗಿದೆ ಅನ್ನೋದಕ್ಕೆ, ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಇಲ್ಲಿ ಕೆಲವೊಂದು ನಿಮಗೆ ತಿಳಿಯುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಖುಷಿಯಾಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಶೇರ್ ಮಾಡಿ, ಬೇರೆಯವರಿಗೂ ಹೆಲ್ಪ್ ಆಗುತ್ತೆ. ಕೆಲವೊಂದು ಸಲ ಅವರು ಕೂಡ ಅವರದ್ದೇ ಆದಂತಹ ಸಮಸ್ಯೆಯಲ್ಲಿರ್ತಾರೆ. ಹಾಗಾಗಿ ನಾನು ಬರೀ ಇಲ್ಲಿ ಪಿಕ್ ಎ ಕಾರ್ಡ್ ರೀಡಿಂಗ್ ಮಾಡಲ್ಲ ಇಲ್ಲಿ, ಹಾಗೆಯೇ ಕೆಲವೊಂದು ತಂತ್ರಗಳನ್ನು ಕೂಡ, ಕೆಲವೊಂದು ಮಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ ಸುಲಭದಲ್ಲಿ. ಸೊ ಕೆಲವೊಂದು ನೋಡಿ, ನಿಮಗೆ ಈಗ ಪ್ರೀತಿಯಲ್ಲಿ ಸಮಸ್ಯೆ ಉಂಟಾದರೆ ಸೊ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತಿರ್ತೇನೆ. ಹಣಕಾಸಿನ ಸಮಸ್ಯೆಗೂ ಹೇಳಿರ್ತೇನೆ, ಇವನ್ ಹೆಲ್ತ್ ಇಶ್ಯೂ ಇರಬಹುದು, ಪ್ರೀತಿಯಲ್ಲಿ ಕಾಲ್ ಮಾಡಲ್ಲ, ಅವರು ಬ್ಲಾಕ್ ಮಾಡಿದ್ದಾರೆ. ಆ ತಂತ್ರಗಳನ್ನೆಲ್ಲ ಮಾಡೋದ್ರಿಂದ ನಿಮ್ಮ ನಂಬರನ್ನು ಅವರು ಅನ್ಬ್ಲಾಕ್ ಮಾಡ್ತಾರೆ. ಎಷ್ಟೋ ಮಂದಿಗೆ ರಿಸಲ್ಟ್ ಬಂದಿದೆ ಇದರಿಂದ. ಸಲ ರಿಸಲ್ಟ್ ಬರುವಾಗ ಏಕೆ ಲೇಟ್ ಆಗುತ್ತೆ ಅಂದರೆ ಅಲ್ಲಿ ಥರ್ಡ್ ಪಾರ್ಟಿ ಇರ್ಬೋದು, ಅಡೆತಡೆಗಳಿರ್ಬೋದು. ಕೆಲವೊಂದು ಸಲ ಬೇರೆ ರೀತಿಯ ಪ್ರಯೋಗಗಳಾಗಿರ್ಬೋದು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಅಡೆತಡೆಗಳಿರುತ್ತೆ, ಅದೆಲ್ಲ ಕ್ಲಿಯರ್ ಆಗಬೇಕಾಗುತ್ತೆ. ನಾವು ಹೇಳುವಂಥದ್ದು ಸಾತ್ವಿಕ ಕ್ರಮದಲ್ಲಿ ಹೇಳುವಂಥದ್ದು. ಇದರಿಂದ ನಿಮಗೆ ಯಾವುದೇ ಒಂದು ರೀತಿಯ ರಿವರ್ಸ್ ಕೂಡ ಆಗಲ್ಲ, ಯಾವುದೇ ಒಂದು ಮಾಡಿದ್ರು ನೀವು. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಯಾರನ್ನು ಬೇಕಿದ್ರೂ ನೀವು ಇಲ್ಲಿ ನೆನಪು ಮಾಡ್ಕೊಳ್ಳಿ. ನಿಮ್ಮ ಜೀವನದ ಬಗ್ಗೆ, ನಿಮ್ಮ ಪ್ರೀತಿಯ ಬಗ್ಗೆ ಹೇಳಿಕೊಳ್ಳಿ. ಹಾಗೆಯೇ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನಿಮ್ಮ ಮನಸ್ಸಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಅವರನ್ನು ನೆನಪು ಮಾಡ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡುವಾಗ ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ಅವರನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹೂ ನಿಮಗೆ ಸೆಳೆಯುತ್ತೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನೀವಿಬ್ಬರು ಕಾಂಟ್ಯಾಕ್ಟಲ್ಲಿ ಇರ್ಬೋದು ಅಥವಾ ಮಾತನಾಡದೇ ಇರಬಹುದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಕೆಲವೊಂದು ಸಲ ನಿಮಗೆ ಅನಿಸ್ಬೋದು, ಆ ವ್ಯಕ್ತಿ ನನಗೆ ರೆಸ್ಪೆಕ್ಟ್ ಕೊಡಲ್ಲ, ನಾನು ಹೇಳಿದ ಯಾವುದೇ ಒಂದು ಮಾತನ್ನು ಕೇಳಲ್ಲ, ನಮ್ಮ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಅಷ್ಟು ನಾನಂದ್ರೆ ಸಿಲ್ಲಿಯ, ನಾನು ಅಷ್ಟು ಕೂಡ ಅವರಿಗೆ ಲೈಫಲ್ಲಿ ಮುಖ್ಯ ಅಲ್ವಾ, ಏನೇ ಒಂದು ಅವರ ಒಳ್ಳೆಯದಕ್ಕೆ ಹೇಳಿದ್ರು, ನಮ್ಮಿಬ್ಬರ ಒಳ್ಳೆಯದಕ್ಕೂ ಹೇಳಿದ್ರು, ಅವ್ರು ಏನಕ್ಕೆ ಕೇಳಲ್ಲ, ಯಾಕೆ ಈ ಥರ ಮಾಡ್ತಾರೆ, ನಾನು ಮಾತ್ರ ಕೇಳಬೇಕಾ, ಅವರಿಗೆ ಸ್ವಲ್ಪ ಕೂಡ ಇದರ ಬಗ್ಗೆ ಕಾಳಜಿ ಇಲ್ವಾ, ಯಾವುದು ಒಳ್ಳೆಯದಾಗುತ್ತೆ ಯಾವುದು ಕೆಟ್ಟದಾಗುತ್ತೆ ಅಂತ ಆಲೋಚನೆ ಇಲ್ವಾ, ಯಾಕೆ ನಾನು ಹೇಳಿದ್ದು ಕೇಳಬಾರ್ದು ಅಂತ ನೀವು ತುಂಬ ಸಲ ಆಲೋಚನೆ ಮಾಡಿದ್ದುಂಟು, ಪ್ರಶ್ನೆ ಕೂಡ ಮಾಡಿದ್ದೀರಾ ನಿಮ್ಮವರನ್ನು ಕೆಲವರು. ನೀವು ಒಂದು ಪ್ರಶ್ನೆಯನ್ನು ಎಷ್ಟೇ ವಿಧವಾಗಿ ಎಷ್ಟೇ ಬೇರೆ ಬೇರೆ ರೀತಿ ತಿರುಗಿಸಿ ಕೇಳಿದ್ರು ಆ ವ್ಯಕ್ತಿಯಿಂದ ಬರುವಂತಹ ಉತ್ತರ ಮೌನ ಮಾತ್ರ, ಉತ್ತರ ಕೊಡಲ್ಲ, ಬರೀ ಸೈಲೆಂಟ್ ಆಗಿರ್ತಾರೆ. ಅವರಿಗೆ ನೀವು ಹೇಳುವಂತಹ ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಥವಾ ನಾನು ನನ್ನ ಹುಡುಗಿ ಹುಡುಗನಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಬೇಕು, ಅವರು ನನ್ನ ಒಳ್ಳೆಯದಕ್ಕೋಸ್ಕರ ಹೇಳುವುದು ಅನ್ನೋದು ಯಾವುದು ಕೂಡ ಅವರ ತಲೆಯಲ್ಲಿ ಇಲ್ಲ. ಬರೀ ಏನೇ ಹೇಳಿದ್ರು ತುಂಬ ಸೈಲೆಂಟ್ ಆಗಿ ಬಿಡ್ತಾರೆ. ಆ ವ್ಯಕ್ತಿ ಮೌನವಾಗಿರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆದರೆ ಅವರ ಮನಸ್ಸಿನಲ್ಲಿ ನೀವು ಮಾತ್ರ ಇರುವುದು. ನಿಮ್ಮನ್ನೇ ಅವರು ಬಾಳ ಸಂಗಾತಿ, ಜೀವನ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಳ್ಳೋದು. ಆದರೆ ಅವರಿಗೆ ಮನಸ್ಸಿನಲ್ಲಿ ಇರುವುದನ್ನು ಬಾಯಲ್ಲಿ ಹೇಳಲ್ಲ. ಕೆಲವೊಂದು ವಿಷಯಗಳಿಗೆ ಅವರು ಕ್ಲಾರಿಟಿ ಕೊಡಬೇಕು, ಅದು ಕೂಡ ಕೊಡಲ್ಲ. ಬರೀ ಮೌನದಲ್ಲೇ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಥರ ಅವರು ಅಂದ್ಕೊಳ್ತಾರೆ. ಆದರೆ ತುಂಬ ಸೈಲೆಂಟ್ ನಿಮ್ಮ ವ್ಯಕ್ತಿ, ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ತುಂಬ ಮುದ್ದು ಮಾಡ್ತಾರೆ, ಇದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ತುಂಬ ಮೃದು ಸ್ವಭಾವದವರು, ನಾನು ಆಗಲೇ ಹೇಳಿದ ಹಾಗೆ. ಬಟ್ ಅವರಿಗೆ ಯಾವುದೇ ಒಂದು ವಿಷಯಕ್ಕೂ ಕ್ಲಾರಿಟಿ ಕೊಡಲಿಕ್ಕಾಗಲ್ಲ. ಅಂದರೆ ಮುಂಚೆನೇ ತುಂಬ ಸೂಕ್ಷ್ಮ ಸ್ವಭಾವದವರು, ಮೃದು ವ್ಯಕ್ತಿ. ಹೀಗಿರುವಾಗ ಯಾವುದೇ ಒಂದು ರಿಸ್ಕನ್ನು ಒಮ್ಮೆಲೆ ತಕ್ಕೊಳ್ಳಿಕ್ಕೆ ಆಗಲ್ಲ, ತುಂಬ ಆಲೋಚನೆ ಮಾಡ್ತಾರೆ.
ನಿಮ್ಮ ವ್ಯಕ್ತಿ ಏನಾದರೂ ಡಿಸಿಷನ್ ತಗೊಂಡ್ರೆ ಅದು 100% ಸಕ್ಸಸ್ ಆಗಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಅವರು ಡಿಲೇ ಮಾಡ್ತಾರೆ. ನೀವು ಸ್ವಲ್ಪ ನಿಮ್ಮವರ ಜೊತೆ ರ್ಯಾಶ್ ಆಗಿ ನಡೆದುಕೊಂಡಿರಬಹುದು. ನೀವು ಬೇಕಂತ ಆ ಥರ ಮಾಡಲ್ಲ, ಅವರು ಆ ಥರ ಮಾಡುವಾಗ ನೀವು ಸ್ವಲ್ಪ ಒಂದೆರಡು ಮಾತು ಹೇಳಿರ್ಬೋದು. ಸೊ ಅದು ಅವರಿಗೆ ತುಂಬ ಅಂದರೆ ಮನಸ್ಸಿಗೆ ನೋವಾಗಿದೆ. ನೀವು ಅವ್ರ ಜೊತೆ ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದರೆ ನೀವಾಗಿ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೀನಿ. ಪ್ಲೀಸ್ ಮಾತನಾಡಿ, ಅವರು ಕೂಡ ನಿಮ್ಮ ನಂಬರ್ ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿ ಅಂದರೆ ಅದು ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಇವನ್ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು. ಕೆಲವೊಂದು ಸಮಸ್ಯೆಗಳುಂಟು. ನೀವು ನೋವು ಕೊಟ್ಟಿದ್ದೀರಾ ನಿಮ್ಮ ವ್ಯಕ್ತಿಗೆ, ನಿಮಗೆ ಕೂಡ ನೋವು ಕೊಟ್ಟಿದ್ದಾರೆ ಅವರು. ಅವರು ಕೂಡ ತುಂಬ ಅಂದರೆ ನೀವು ಹೇಳಿದ ಯಾವುದೇ ಮಾತಿಗೂ ಬೆಲೆ ಕೊಡಲ್ಲ, ನೀವು ಹೇಳಿದ್ದು ಕೇಳಲ್ಲ. ನೀವು ತುಂಬ ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಬೇರೆ ಯಾವುದಕ್ಕೂ ಇರ್ಬೋದು, ತುಂಬ ನೀವು ಅವರಿಗೆ ಫೋರ್ಸ್ ಮಾಡ್ತಾ ಇದ್ರಿ, ಅವ್ರು ಯಾವುದಕ್ಕೂ ಕೂಡ ರೆಸ್ಪಾನ್ಸ್ ಮಾಡಲ್ಲ, ಕ್ಲಾರಿಟಿ ಕೊಡಲ್ಲ. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಮುಖ್ಯ ಅನಿಸುತ್ತೆ. ಅಂದರೆ ಅವರು ಕೂಡ ತುಂಬ ಹತ್ತಿರ ಆಗಿದ್ದಾರೆ ಅವರಿಗೆ, ಬಟ್ ಥರ್ಡ್ ಪಾರ್ಟಿ ಇದ್ರೂ ಎಲ್ಲ ಒಂದು ಕಡೆ ಮನಸ್ಸಿನಲ್ಲಿ ತುಂಬ ನಿಮ್ಮನ್ನು ಹಚ್ಕೊಂಡಿದ್ದಾರೆ ಅವರು. ನಿಮಗೆ ಮೋಸ ಮಾಡಲ್ಲ. ಸರಿಯಾದ ಟೈಮ್ನಲ್ಲಿ ಆ ಥರ್ಡ್ ಪಾರ್ಟಿ ರಿಮೂವ್ ಆಗಲೇಬೇಕು. ಖಂಡಿತವಾಗಿಯೂ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಲೈಫಲ್ಲಿ ಬರ್ತಾರೆ. ಅವರಿಗೆ ಫ್ಯಾಮಿಲಿ ಕೂಡ ತುಂಬ ಮುಖ್ಯ, ನೀವು ಕೂಡ ಮುಖ್ಯ. ಆದರೆ ಕೆಲವೊಂದು ಸಲ ಅವರ ಮನಸ್ಥಿತಿ ಅವರ ಹಿಡಿತದಲ್ಲಿ ಇರಲ್ಲ, ಬೇರೆ ಯಾರದ್ದೋ ಕೈಯಲ್ಲಿ ಅವರ ಮನಸ್ಸಿರುತ್ತೆ. ಅವ್ರು ಏನು ಮಾಡಬೇಕು ಅನ್ನೋದನ್ನು ಅವರು ಆಲೋಚನೆ ಮಾಡಲ್ಲ, ಅವರು ನಿರ್ಧರಿಸಲ್ಲ, ಬೇರೆ ಥರ್ಡ್ ಪಾರ್ಟಿ ನಿರ್ಧರಿಸ್ತಾರೆ. ಹಾಗಾಗಿ ಪ್ರೀತಿಯಲ್ಲಿ ಸ್ವಲ್ಪ ನೋವು, ದುಃಖ, ಮನಸ್ತಾಪಗಳು ಆಗಾಗ ಆಗ್ತಾನೆ ಇರುತ್ತೆ. ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ಒಂದು ಡಿವೈನ್ ಟೈಮ್ ಬರಬೇಕು, ಡಿವೈನ್ ಟೈಮ್ನಲ್ಲಿ ಎಲ್ಲನೂ ಸರಿಯಾಗುತ್ತೆ. ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನೋವಿದ್ದರೆ, ನಿಮ್ಮ ಪ್ರೀತಿಯಲ್ಲಿ ಹೇಳಿಕೊಳ್ಳಲಾಗದಂತಹ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ನಿಮಗೆ ಒಂದು ಡಿವೈನ್ ಟೈಮಲ್ಲಿ ನಿಮ್ಮ ಪ್ರೀತಿ ಬರುತ್ತೆ. ಹಾಗೆಯೇ ಅವರು ನಿಮ್ಮ ಜೊತೆ ಮಾತನಾಡ್ತಾರೆ, ಎಲ್ಲ ಪ್ರಾಬ್ಲಮ್ ಕೂಡ ಸರಿಯಾಗುತ್ತೆ. ಥರ್ಡ್ ಪಾರ್ಟಿ ಇದ್ದಾರೆ ಅವರು, ಅವರನ್ನು ಬಿಟ್ಟು ಹೋಗಲ್ಲ ಅಂತ ಆಲೋಚನೆ ಮಾಡಬೇಡಿ. ಯಾವುದೇ ಥರ್ಡ್ ಪಾರ್ಟಿ ಇದ್ರೂ, ಅವ್ರು ಏನೇ ಮಾಡಿದ್ರು ಆ ಥರ್ಡ್ ಪಾರ್ಟಿ ರಿಮೂವ್ ಆಗಲೇಬೇಕು. ಖಂಡಿತವಾಗಿಯೂ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಯಾರೆಲ್ಲ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ನೀವಿಬ್ಬರು ಜೊತೆಗೆ ಇರ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು. ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದರೆ, ತುಂಬ ಅತಿಯಾಗಿ ಕೇರ್ ತೋರಿಸೋದಿರ್ಬೋದು, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಪ್ರತಿ ದಿವಸ ಕಾಲ್ ಮಾಡೋದಿರ್ಬೋದು, ಮೆಸೇಜಸ್ ಮಾಡೋದಿರ್ಬೋದು, ಪದೇ ಪದೇ ಅವರ ಬಗ್ಗೆ ಹಾಗೂ ಹೋಗುಗಳ ಬಗ್ಗೆ ತುಂಬ ವಿಚಾರಿಸ್ತಾ ಇದ್ದರೆ, ಅವರೇನಾದರೂ ಜಾಬ್ ಮಾಡ್ತಾ ಇದ್ದರೆ ಜಾಬ್ ಪ್ಲೇಸ್ ಬಗ್ಗೆ ಇರ್ಬೋದು, ಏನಾಯಿತು ನಿಮ್ಮ ಆಫೀಸಲ್ಲಿ, ಸೊ ಸ್ಟಡೀಸ್ ಬಗ್ಗೆ ಇರ್ಬೋದು ಅಥವಾ ಬಿಸ್ನೆಸ್ ಬಗ್ಗೆ ಇರ್ಬೋದು, ತುಂಬ ಅಂದರೆ ನೀವು ಅತಿಯಾಗಿ ಅವರ ಮೇಲೆ ಕಾಳಜಿ, ಇಂಟ್ರೆಸ್ಟ್, ಪ್ರೀತಿ ಎಲ್ಲವನ್ನು ತೋರಿಸ್ತಾ ಇದ್ರಿ. ಬಟ್ ಅವರು ನಿಮ್ಮ ಬಗ್ಗೆ ಯಾವತ್ತೂ ಅಷ್ಟು ಪ್ರೀತಿ, ಕಾಳಜಿ, ಕೇರ್ ಏನನ್ನು ತೋರಿಸಿಲ್ಲ. ನೀವು ತೋರಿಸ್ತಾ ಇದ್ರಿ, ಅವರು ಬರೀ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ರು ಅಷ್ಟೇ. ನಿಮ್ಮ ಬಗ್ಗೆ ಯಾವತ್ತೂ ಕೂಡ ಅಷ್ಟು ಸೀರಿಯಸ್ ಆಗಿ ಅವರು ಆಲೋಚನೆ ಮಾಡಲೇ ಇಲ್ಲ. ಆದರೆ ಯಾವಾಗ ಅಂದರೆ ಸ್ವಲ್ಪ ಗ್ಯಾಪ್ ಆಗುತ್ತೆ, ಒಂದು ಸಪ್ರೇಷನ್ ಆಗುತ್ತೆ, ಆವಾಗ ಅವರಿಗೆ ಅರ್ಥ ಆಗುತ್ತೆ ಅವರನ್ನು ಯಾರು ಕೂಡ ಟೇಕ್ ಕೇರ್ ಮಾಡುವವರಿಲ್ಲ, ಅವರ ಬಗ್ಗೆ ಒಂದು ಮಾತನ್ನು ಹೇಳುವವರು ಕೂಡ ಇಲ್ಲ. ಹಾಗಾಗಿ ತುಂಬ ಅವರು ನೋವು ಅನುಭವಿಸ್ತಾ ಇದ್ದಾರೆ. ನಿಜವಾದ ಪ್ರೀತಿ ಕಣ್ಣೆದುರಿಗೆ ಇದ್ರೂ ಅದು ಅವರಿಗೆ ಕಾಣಿಸ್ಲಿಲ್ಲ. ಆವಾಗ ನೀವು ಅಷ್ಟು ಟೇಕ್ ಕೇರ್ ಮಾಡ್ತಾ ಇದ್ರಿ, ಪ್ರೀತಿ ತೋರಿಸ್ತಾ ಇದ್ರಿ, ಎಲ್ಲ ನೀವು ತುಂಬ ಅತಿಯಾಗಿ ಅವರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರಿ. ಆವಾಗ ಅವರಿಗೆ ಏನು ಕೂಡ ಆಲೋಚನೆನೇ ಬರಲಿಲ್ಲ ನಿಮ್ಮ ಬಗ್ಗೆ. ಒಂದೇ ಒಂದು ಪರ್ಸೆಂಟ್ ಕೂಡ ಅವರಿಗೆ ನಮ್ಮ ಹುಡುಗಿ, ನಮ್ಮ ಹುಡುಗ ಎಷ್ಟು ನಮ್ಮನ್ನು ಕೇರ್ ಮಾಡ್ತಾರೆ, ನಾನು ಗ್ರೇಟ್, ನಮ್ಮ ಹುಡುಗಿ ಗ್ರೇಟ್, ನಮ್ಮ ಹುಡುಗ ಗ್ರೇಟ್, ಯಾವ ಥರ ಹುಡುಗ ನಮ್ಮ ಲೈಫಲ್ಲಿ ಬಂದಿದ್ದಾರೆ, ನಾನು ಲಕ್ಕಿ. ಸೊ ಆ ಥರ ಅವರಿಗೆ ಏನು ಅನಿಸ್ಲಿಲ್ಲ. ಬಟ್ ಇವಾಗ ಎಲ್ಲನೂ ಅವರಿಗೆ ಅರ್ಥ ಆಗ್ತಾ ಉಂಟು. ನಿಮ್ಮ ವಿಷಯದಲ್ಲಿ ಅವರು ಸರಿಯಾಗಿ ನಿರ್ಧಾರವನ್ನು ತಗೊಳ್ಳಿಲ್ಲ. ಸರಿಯಾಗಿ ನಿರ್ಧಾರವನ್ನು ತಗೊಳ್ಬೇಕಿತ್ತು. ತಗೊಂಡಿದ್ರೆ ನೀವೀಗ ತುಂಬ ಖುಷಿಯಾಗಿರ್ತಾ ಇದ್ರಿ ಇಬ್ಬರು ಕೂಡ. ಆದರೆ ಇಲ್ಲಿ ಅವರು ನಿಮ್ಮಿಂದ ದೂರ ಆದ ನಂತರ ತುಂಬ ಮನಸ್ಸಿಗೆ ನೋವು ಅನುಭವಿಸ್ತಾ ಇದ್ದಾರೆ. ನೀವು ಕೂಡ ಹಾಗೆಯೇ ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಕೆಲವೊಂದು ಸಲ ನೀವು ಅಂದ್ಕೊಳ್ತೀರಾ, ಈ ಪ್ರೀತಿಯಲ್ಲಿ ಬರೀ ನೋವು, ದುಃಖ, ಕಣ್ಣೀರು, ಈ ಪ್ರೀತಿ ಅಂದ್ರೇ ಕಣ್ಣೀರಾ ನೋವಾ ಅಂತ ನಿಮಗೆ ಅನಿಸುತ್ತೆ. ನಿಮ್ಮ ವ್ಯಕ್ತಿ ಖಂಡಿತವಾಗಿ ರಿಟರ್ನ್ ಬರ್ತಾರೆ. ಅವರು ಯಾವ ಸಿಚುವೇಶನಲ್ಲಿದ್ದಾರೆ, ಯಾವ ಸಮಸ್ಯೆಯಲ್ಲಿದ್ದಾರೆ, ಅಥವಾ ಥರ್ಡ್ ಪಾರ್ಟಿ ಕೂಡ ಇರ್ಬೋದು. ಇಲ್ಲಿ ಕೆಲವೊಂದು ಸಲ ಅವರು ಬೇರೆ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಬೇರೆ ಯಾರ ಜೊತೆ ಆದ್ರೂ ಅವರಿಂದ ಅವರು ಖಂಡಿತವಾಗಿಯೂ ದೂರ ಆಗಬೇಕು. ಅಥವಾ ಏನೋ ಒಂದು ಸಮಸ್ಯೆ, ಹೇಳಿಕೊಳ್ಳಲಾಗದಂತಹ ಪ್ರಾಬ್ಲಮ್ ಎಲ್ಲ ಉಂಟು ಅವರ ಜೀವನದಲ್ಲಿ, ಅದೆಲ್ಲ ಸರಿಯಾಗಬೇಕು. ಎಲ್ಲನೂ ಒಮ್ಮೆಲೆ ಸರಿಯಾಗಬೇಕು ಅಂದರೆ ಇಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ ನಿಮ್ಮ ವ್ಯಕ್ತಿಗೆ. ಇಲ್ಲಿ ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಕಾಲ್ ಮೆಸೇಜಸ್ ಅವ್ರು ಮಾಡಿಲ್ಲ ಅಂದರೆ ನೀವು ಒಮ್ಮೆ ಮಾಡಿ ನೋಡಿ, ಖಂಡಿತವಾಗಿಯೂ ಅವರು ರೆಸ್ಪಾನ್ಸ್ ಮಾಡ್ತಾರೆ ನಿಮಗೆ. ಅವರೇ ಕಾಲ್ ಮಾಡಬೇಕು, ಅವರೇ ಮೆಸೇಜ್ ಮಾಡಬೇಕು ಅಂತ ನೀವು ವೆಯ್ಟ್ ಮಾಡಬೇಡಿ. ನೀವು ಒಮ್ಮೆ ಕಾಲ್ ಮಾಡಿ. ಪ್ರೀತಿಯಲ್ಲಿ ಸೋಲೋದು ಅಂತ ಏನೂ ಇಲ್ಲ, ಇಬ್ಬರು ಕೂಡ ಸೋತನು ಗೆದ್ದ ಥರನೇ ಪ್ರೀತಿಯಲ್ಲಿ.
ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಥರ್ಡ್ ಪಾರ್ಟಿ ಇದ್ದರೆ, ಅಥವಾ ಏನಾದರೂ ನೋವುಂಟು, ಜಗಳ ಆಗಿದೆ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ತಾಳ್ಮೆಯಿಂದ ಇರಿ. ಸರಿಯಾದ ಡಿವೈನ್ ಟೈಮ್ನಲ್ಲಿ ನಿಮ್ಮ ಪ್ರೀತಿ ನಿಮ್ಮ ಬಳಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.